ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಭರತನು ಸೇನೆಯೊಡನೆ ಗಂಗಾ ನದಿಯನ್ನು ದಾಟಿ ಭರದ್ವಾಜರ ಆಶ್ರಮಕ್ಕೆ ತೆರಳಿದುದು ಎಂಬ ಎಂಬತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಯುಷ್ಯಂ ರಾತ್ರಿಂ ಯುಷ್ಯರಾತ್ರಿಂತು ತತ್ರೈವ ಗಂಗಾಕೂಲೆ ಸರಾಘವಃ ಭರತಃ ಕಾಲ್ಯಮುತ್ಥಾಯ ಶತ್ರುಘ್ನಮಿದಮಬ್ರವೀತ್. ಭರತನು ಆ ರಾತ್ರಿಯನ್ನು ಗಂಗಾ ತೀರದಲ್ಲಿಯೇ ಕಳೆದು ಉಷಃ ಕಾಲದಲ್ಲೆದ್ದು ಇನ್ನೂ ಮಲಗಿದ್ದ ಶತ್ರುಘ್ನನಿಗೆ ಹೇಳಿದನು, ಶತ್ರುಘ್ನ, ಏಳು, ಎದ್ದೇಳು, ಇದೇನು ಇನ್ನೂ ಮಲಗಿಯೇ ಇರುವೆಯಲ್ಲ, ನಿನಗೆ ಮಂಗಳವಾಗಲಿ. ಬೇಗ ಎದ್ದು ಹೋಗಿ ನಿಷಾದಾಧಿಪತಿಯಾದ ಗುಹನನ್ನು ಶೀಘ್ರವಾಗಿ ಕರೆದುಕೊಂಡು ಬಾ. ಅವನು ನಮ್ಮನ್ನು ನಮ್ಮ ಸೈನ್ಯವನ್ನು ದೋಣಿಗಳಲ್ಲಿ ಕುಳ್ಳಿರಿಸಿ ಈ ಗಂಗಾನದಿಯನ್ನು ದಾಟಿಸುವನು. ಆಗ ಶತ್ರುಘ್ನನು ಹೇಳುತ್ತಾನೆ, ನಾನು ಎಚ್ಚರವಾಗಿಯೇ ಇರುವೆನಣ್ಣ, ನಾನೇನು ನಿದ್ರಿಸುತ್ತಿಲ್ಲ. ನೀನು ಚಿಂತಿಸುತ್ತಿರುವಂತೆಯೇ ನಾನು ಶ್ರೀರಾಮನನ್ನೇ ಚಿಂತಿಸುತ್ತಾ ಮಲಗಿದ್ದೆನು. ಹೀಗೆ ಶತ್ರುಘ್ನನು ಭರತನಿಗೆ ಉತ್ತರವಿತ್ತು ಎದ್ದು ಕುಳಿತನು. ಪುರುಷ ಶ್ರೇಷ್ಠರಾದ ಭರತ ಶತ್ರುಘ್ನರಿಬ್ಬರು ಹೀಗೆ ಮಾತನಾಡುತ್ತಿರುವ ವೇಳೆಗೆ ಸರಿಯಾಗಿ ಗುಹನೇ ಬಂದು ಕೈ ಮುಗಿದುಕೊಂಡು ಭರತನಿಗೆ ಹೇಳಿದನು, ಕಾಕುಸ್ಥ, ಈ ಪರಮ ಪವಿತ್ರವಾದ ಗಂಗಾನದಿಯ ತೀರದಲ್ಲಿ ರಾತ್ರಿಯನ್ನು ಸುಖವಾಗಿ ಕಳೆದೆಯ. ನೀನು ನಿನ್ನ ಸೈನಿಕರು ಯಾವ ವಿಧವಾದ ಉಪದ್ರವಗಳೂ ಇಲ್ಲದೆ ಸುಖದಿಂದ ಇರುವಿರಲ್ಲವೇ? ಸ್ನೇಹಪೂರ್ವಕವಾಗಿ ಗುಹನು ಹೇಳಿದ ಆ ಮಾತನ್ನು ಕೇಳಿ ರಾಮನಿಗೆ ಅಧೀನನಾದ ಭರತನು ಹೇಳಿದನು, ಧೀಮಂತನಾದ ಗುಹನೆ, ನಾವು ರಾತ್ರಿಯನ್ನು ಸುಖವಾಗಿ ಕಳೆದೆವು. ನೀನು ನಮ್ಮನ್ನು ಬಹಳವಾಗಿ ಸತ್ಕರಿಸಿರುವೆ. ನಿನ್ನ ಜ್ಞಾತಿ ಬಾಂಧವರು ನೂರಾರು ನೌಕೆಗಳನ್ನು ತಂದು ನಮ್ಮ ಈ ಅಪಾರ ಸೈನ್ಯವನ್ನು ದಾಟಿಸಲಿ. ಭರತನ ಆ ಆಜ್ಞೆಯನ್ನು ಕೇಳಿ ಗುಹನು ಅವಸರದಿಂದ ನಗರಿಗೆ ಹೋಗಿ ಜ್ಞಾತಿ ಬಾಂಧವರಿಗೆ ಹೇಳಿದನು, ಏಳಿರಿ, ಎದ್ದೇಳಿರಿ, ಎಚ್ಚರಗೊಳ್ಳಿರಿ, ನಿದ್ದೆಯನ್ನು ಸಾಕು ಮಾಡಿರಿ, ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ಎಲ್ಲ ನಾವೆಗಳನ್ನು ಎಳೆದು ತನ್ನಿರಿ, ನಾವೆಗಳ ಮೂಲಕವಾಗಿ ಭರತನ ಸೈನ್ಯವನ್ನು ದಾಟಿಸೋಣ. ಗುಹನು ಹೀಗೆ ಹೇಳಿದೊಡನೆಗೆ ಬೆಸ್ತರು ಅವಸರದಿಂದೆದ್ದು ರಾಜಾಜ್ಞೆಗೆ ಅನುಸಾರವಾಗಿ ಐದು ನೂರು ನೌಕೆಗಳನ್ನು ಗಂಗಾ ನದಿಯ ತೀರದುದ್ದಕ್ಕೂ ನಿಲ್ಲಿಸಿದರು. ಆ ನೌಕೆಗಳೇ ಅಲ್ಲದೆ ರಾಜಯೋಗ್ಯವಾದ ಸ್ವಸ್ತಿಕ ಎಂಬ ಹೆಸರಿನ ನೌಕೆಗಳನ್ನು ಗುಹನ ಭಟರು ಸಿದ್ಧಗೊಳಿಸಿದರು. ಶ್ರೇಷ್ಠವಾದ ಆ ನೌಕೆಗಳು ನಾಲ್ಕು ಪಾರ್ಶ್ವಗಳಲ್ಲಿಯೂ ದೊಡ್ಡ ದೊಡ್ಡ ಗಂಟೆಗಳನ್ನು ಹೊಂದಿದ್ದವು. ಪತಾಕೆಗಳಿಂದ ಕೂಡಿ ಶೋಭಾಯಮಾನವಾಗಿ ಕಾಣುತ್ತಿದ್ದವು. ಗಾಳಿಯಿಂದ ಚಲಿಸುವ ಸ್ವಸ್ತಿಕ ಚಿಹ್ನೆಯಿಂದ ಕೂಡಿದ್ದ ಅಂತಹ ನೌಕೆಗಳನ್ನು ಗುಹನ ಅನುಯಾಯಿಗಳು ತಂದರು. ಬಿಳುಪಾದ ರತ್ನಗಂಬಳಿಗಳನ್ನು ಹಾಸಿದ್ದ ಕಿಣಿ ಕಿಣಿ ಶಬ್ದ ಮಾಡುವ ಗೆಜ್ಜೆ ಮತ್ತು ಗಂಟೆಗಳ ಶಬ್ದದಿಂದ ಕೂಡಿದ್ದ ಶುಭಪ್ರದವಾದ ಸ್ವಸ್ತಿಕವೆಂಬ ಹೆಸರಿನ ಒಂದು ನೌಕೆಯನ್ನು ಗುಹನೇ ಸ್ವತಃ ನಡೆಸಿಕೊಂಡು ಬಂದನು.
ಭರತ ಶತ್ರುಘ್ನರು, ಕೌಸಲ್ಯ ಸುಮಿತ್ರೆಯರು ಮತ್ತು ಇತರ ರಾಜಮಹಿಷಿಯರು ಗುಹನು ತಂದ ಆ ನೌಕೆಯನ್ನು ಹತ್ತಿದರು. ಅದಕ್ಕೂ ಮೊದಲೇ ಪುರೋಹಿತರಾದ ವಸಿಷ್ಠರು, ಗುರುಜನರು, ಬ್ರಾಹ್ಮಣರು ಸ್ವಸ್ತಿಕ ನೌಕೆಯನ್ನು ಹತ್ತಿದರು. ಬಳಿಕ ಭರತನೇ ಮೊದಲಾದವರು ರಾಜಕುಲ ಸ್ತ್ರೀಯರು ಹತ್ತಿದರು. ಅವರೆಲ್ಲರೂ ಹತ್ತಿದ ನಂತರ ಅಯೋಧ್ಯೆಯಿಂದ ತರಲ್ಪಟ್ಟಿದ್ದ ಯಾನಗಳನ್ನು, ಅಂಗಡಿಗಳ ಸರಕುಗಳನ್ನು ಇತರ ನೌಕೆಗಳಲ್ಲಿಟ್ಟರು. ರಾಜಾಜ್ಞೆಯಾದ ನಂತರ ಭರತನ ಸೈನಿಕರು ನೌಕೆಗಳನ್ನು ಹತ್ತಲು ಉಪಕ್ರಮಿಸಿದರು. ಬಿಡಾರದಿಂದ ಹೊರಟ ಆ ಸೈನಿಕರು ಸಂಪ್ರದಾಯದಂತೆ ತಮ್ಮ ತಮ್ಮ ತಾತ್ಕಾಲಿಕವಾದ ಗುಡಾರಗಳಲ್ಲಿ ದೀಪಗಳನ್ನು ಹೊತ್ತಿಸಿಟ್ಟರು. ಕೆಲವರು ಆಗ ತಾನೇ ನದಿಯಲ್ಲಿ ಸ್ನಾನ ಮಾಡಲು ಹೋಗುತ್ತಿದ್ದರು. ಕೆಲವರು ತಮ್ಮ ಪಾತ್ರೆ ಪದಾರ್ಥಗಳನ್ನು ಸಂಗ್ರಹಿಸುತ್ತಿದ್ದರು. ಆಗ ಅವರು ಮಾಡುತ್ತಿದ್ದ ಕಲಕಲ ನಿನಾದವು ಆಕಾಶವನ್ನು ಮುಟ್ಟಿತು. ಪತಾಕೆಗಳಿಂದ ಕೂಡಿದ್ದ, ನಾವಿಕರಿಂದ ಅಧಿಷ್ಠಿತವಾಗಿದ್ದ ಆ ನೌಕೆಗಳು ಜನ ಸಮೂಹವನ್ನು ಹೊತ್ತು ಬಹಳ ಶೀಘ್ರವಾಗಿ ಗಂಗಾ ನದಿಯಲ್ಲಿ ಮುನ್ನಡೆಯುತ್ತಿದ್ದವು. ಹಾಗೆ ಹೊರಟ ಹಲವಾರು ನೌಕೆಗಳಲ್ಲಿ ಹೆಂಗಸರೇ ತುಂಬಿದ್ದರು. ಕೆಲವು ನೌಕೆಗಳಲ್ಲಿ ಕುದುರೆಗಳೇ ಇದ್ದವು. ಕೆಲವು ನೌಕೆಗಳಲ್ಲಿ ರಥಗಳು, ಗಾಡಿಗಳು ತುಂಬಿದ್ದವು. ಕೆಲವು ನೌಕೆಗಳಲ್ಲಿ ಅಪಾರವಾದ ಐಶ್ವರ್ಯವು ತುಂಬಿದ್ದಿತು. ಆ ಎಲ್ಲ ನೌಕೆಗಳು ಅನುಕ್ರಮವಾಗಿ ಹೊರಟವು. ಎಲ್ಲವೂ ಗಂಗಾ ನದಿಯ ಆಚೆಯ ದಡವನ್ನು ಸೇರಿ ಭರತನೇ ಮೊದಲಾದವರನ್ನು, ಅಪಾರ ಸೈನ್ಯವನ್ನು ತೀರದಲ್ಲಿಳಿಸಿ ಹಿಂದಿರುಗುವಾಗ ಗಂಗಾ ನದಿಯ ನೀರಿನಲ್ಲಿ ಚಿತ್ರ ವಿಚಿತ್ರವಾದ ನೌಕೆಯ ಸಂಚಾಲನಾ ಪ್ರಕಾರಗಳನ್ನು ಅತಿಥಿಗಳಿಗೆ ಬೆಸ್ತರು ಪ್ರದರ್ಶಿಸಿದರು. ಎರಡೂ ಕಡೆಗಳಲ್ಲಿಯೂ ಪತಾಕೆಗಳಿಂದ ಕೂಡಿ ಮಾವಟಿಗರಿಂದ ಚೋದಿಸ ಪ್ರಚೋದಿಸಲ್ಪಟ್ಟು ಗಂಗಾ ನದಿಯನ್ನು ದಾಟುತ್ತಿರುವ ಆನೆಗಳು ರೆಕ್ಕೆಗಳಿಂದ ಕೂಡಿದ ಪರ್ವತಗಳಂತೆಯೇ ಕಾಣುತ್ತಿದ್ದವು. ಭರತನ ಸೈನಿಕರಲ್ಲಿ ಕೆಲವರು ನೌಕೆಗಳಲ್ಲಿ ಕುಳಿತು ನದಿಯನ್ನು ದಾಟಿದರು. ಕೆಲವರು ಹುಲ್ಲು, ಬೆಂಡು ಇವುಗಳಿಂದ ಕೂಡಿದ ತೆಪ್ಪಗಳ ಮೂಲಕವಾಗಿ ನದಿಯನ್ನು ದಾಟಿದರು. ಕೆಲವರು ಮಡಕೆಗಳನ್ನು ಆಸರೆಯಾಗಿಟ್ಟುಕೊಂಡು ಈಜಿಕೊಂಡೇ ದಾಟಿದರು. ಈಜುವುದರಲ್ಲಿ ಪರಿಣತರಾದ ಕೆಲವರ ತೋಳುಗಳು ಕೆಲವರು ತೋಳುಗಳ ಸಹಾಯದಿಂದಲೇ ಗಂಗಾ ನದಿಯನ್ನು ದಾಟಿದರು. ಗಂಗಾ ಸ್ನಾನದಿಂದ ಪುನೀತವಾಗಿದ್ದ ಭರತನ ಉಳಿದ ಸೈನ್ಯವು ಬೆಸ್ತರು ನಡೆಸುತ್ತಿದ್ದ ನೌಕೆಗಳ ಮೂಲಕವಾಗಿ ಗಂಗಾ ನದಿಯನ್ನು ದಾಟಿತು. ಬಳಿಕ ಮೈತ್ರ ಸಮೂಹದಲ್ಲಿ ಮೈತ್ರ ಮುಹೂರ್ತದಲ್ಲಿ ಸೈನ್ಯವು ಉತ್ತಮೋತ್ತಮವಾದ ಪ್ರಯಾಗವನಕ್ಕೆ, ಅಂದರೆ ಪ್ರಯಾಗ ಕ್ಷೇತ್ರಕ್ಕೆ ಪ್ರಯಾಣ ಮಾಡಿತು. ಪ್ರಯಾಗ ವನವನ್ನು ತಲುಪಿದ ನಂತರ ಮಹಾತ್ಮನಾದ ಭರತನು ಸೈನಿಕರನ್ನು ಸಂತೈಸುತ್ತಾ ಅವರಿಗೆ ಸುಖಕರವೆನಿಸಿದ ಸ್ಥಳದಲ್ಲಿ ಬೀಡು ಬಿಡುವಂತೆ ಹೇಳಿದನು. ಮುನಿಶ್ರೇಷ್ಠರಾದ ಭರದ್ವಾಜ ಮಹರ್ಷಿಗಳನ್ನು ಸಂದರ್ಶಿಸಲು ವಸಿಷ್ಠರೇ ಮೊದಲಾದ ಋತ್ವಿಜರನ್ನು ಮುಂದೆ ಮಾಡಿಕೊಂಡು ಕಾಲ್ನಡಿಗೆಯಲ್ಲಿಯೇ ಭರತನು ಅವರ ಆಶ್ರಮಕ್ಕೆ ತೆರಳಿದನು. ದೇವ ಪುರೋಹಿತರಾದ ಮಹಾತ್ಮರಾದ ವೇದವೇದಾಂಗ ಪಾರಂಗತರಾದ ಭರದ್ವಾಜ ಮಹರ್ಷಿಗಳ ಆಶ್ರಮದ ಬಳಿಗೆ ಭರತನು ಋತ್ವಿಕ್ ಋತ್ವಿಕ್ಕು ಪುರಸ್ಸರನಾಗಿ ಬಂದು ಋತ್ವಿಕ್ ಪುರಸ್ಸರನಾಗಿ ಬಂದು ರಮ್ಯವಾದ ಪರ್ಣಶಾಲೆಯಿಂದಲೂ ನಾನಾ ವಿಧವಾದ ವೃಕ್ಷಗಳಿಂದಲೂ ಕೂಡಿರುವ ಭರದ್ವಾಜರ ವಿಶಾಲವಾದ ವನಪ್ರದೇಶವನ್ನು ಸಂದರ್ಶಿಸಿದನು.
ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಎಂಬತ್ತೊಂಬತ್ತನೆಯ ಸರ್ಗವು. ನಮಸ್ತೆ ಶಾರದೆಯೇ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.